ಇತ್ತ ಕಾಡಾನೆ ದಾಳಿ ತುಂಬಾ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಹೌದು, ಈ ಹಿಂದೆ ಅರ್ಜುನನು ಕೂಡ ಸಾವನ್ನಪ್ಪಿದ್ದ. ಇದೇ ಸಮಯದಲ್ಲಿ ಮತ್ತೊಂದು ಕಾಡಾನೆ ಗುರುವಾರ ಸಂಜೆ ಏಳು ಮೂವತ್ತರಲ್ಲಿ ಬೇಲೂರು ತಾಲೂಕಿನ ಬಿಕ್ಕೋಡು ಬಳಿ ಇರುವ ಮತಾವರ ಗ್ರಾಮದಲ್ಲಿ ವಸಂತ್ ಎಂಬುವರು ಈಗ ಬಲಿಯಾಗಿದ್ದಾರೆ. ಸುಮಾರು ನಲವತ್ತೈದು ವರ್ಷ ವಯಸ್ಸಾಗಿತ್ತು. ಇಬ್ಬರು ಮಕ್ಕಳು ಕೂಡ ಇದ್ದರು. ಕೂಲಿ ಕೆಲಸವನ್ನು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಂತೆ ಇದ್ದ ವ್ಯಕ್ತಿ ಕಾಫಿ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೆ ಏಳು ಮೂವತ್ತರ ಸುಮಾರಿನಲ್ಲಿ ಬಂದಂಥ ಆನೆ ನೇರವಾಗಿ ಸೊಂಟವನ್ನು ತುಳಿದು ಬಡಿಸಿ ಅಲ್ಲೇ ಕೊನೆ ಸೆಳೆಸಿದೆ. ಇದರಿಂದ ಇಡೀ ಕುಟುಂಬವೇ ಕಣ್ಣೀರು ಹಾಕುತ್ತಿದೆ. ಇನ್ನು ಬಿಕ್ಕೋಡು ಗ್ರಾಮದಲ್ಲಿ ತುಂಬಾನೇ ದೊಡ್ಡ ಮಟ್ಟಿಗೆ ಪ್ರತಿಭಟನೆಗಳು ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಆನೆ ಕುಟುಂಬದಿಂದ ದಾಳಿಯಿಂದ ತೀರೋದರಿಗೆ ಹತ್ತು ಲಕ್ಷ ರೂಪಾಯಿ ಸರ್ಕಾರದ ಪರಿಹಾರ ಧನವನ್ನು ಕೊಡ್ತಾ ಕೊಟ್ಟು ಅನೌನ್ಸ್ ಮಾಡಿದ್ದಾರೆ. ಆದರೆ ಇಲ್ಲಿಗೆ ಮುಕ್ತಿಯನ್ನು ಕಾಣಿಸಿ ದಯವಿಟ್ಟು ಆನೆಗಳು ಹಿಡೀರಿ ಅಂತ ಹೇಳಿ ದೊಡ್ಡ ಮಟ್ಟಿಗೆ ಉಗ್ರವಾದ ಪ್ರತಿಭಟನೆ ಕೂಡ ಮಾಡ್ತಿದ್ದಾರೆ. ಇನ್ನು ಮಾನ್ಯ ಶಾಸಕರು ಎಚ್ ಕೆ ಸುರೇಶ್ ಅವರು ಈಗ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಗಳನ್ನು ಈಗ ಪಡೆದುಕೊಳ್ತಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಸದ್ಯ ಈ ಆನೆ ಮತ್ತು ಮನುಷ್ಯನ ನಡುವೆ ನಡೀತಾ ಈ ಸಂಘರ್ಷದಲ್ಲಿ ಕೊನೆಗೂ ಕೂಡ ಇಲ್ಲಿ ಆನೆನೇ ಗೆಲ್ತಾನೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಬಲಿ ಬಲಿ ಪಡೆದಿದ್ದು ಅಲ್ಲದೆ ಈಗ ನೋಡಿದ್ರೆ ಕೊನೆ ಹಂತದಲ್ಲಿ ಈಗ ಅರ್ಜುನನ್ನು ಕೂಡ ಬಲಿ ಪಡೆದಿತ್ತು. ಅರ್ಜುನ ಬಲಿ ಪಡೆದ ಒಂದು ವಾರ ಕಳೆದಿಲ್ಲ, ಆಗಲೇ ಮತ್ತೊಬ್ಬ ವ್ಯಕ್ತಿಯನ್ನು ಬಲಿ ಪಡೆದಿರೋದು ನಿಜಕ್ಕೂ ಕೂಡ ಭಯವನ್ನು ಉಂಟು ಮಾಡುವಂಥ ಸ್ಥಿತಿ ಈಗ ಬೇಲೂರು.